ನಾಲಿಗೆಯನ್ನು ಹಿಡಿದು ಕಟ್ಟಿ.
ನಾಲಿಗೆಯನ್ನು ಹಿಡಿದು ಕಟ್ಟಿ.
ಗೂಂಡಾ ಶಾಸಕ ಭರತ್ ಶೆಟ್ಟಿ.
ಗೂಂಡಾ ಶಾಸಕ ಭರತ್ ಶೆಟ್ಟಿ.
ನಾಲಿಗೆಯನ್ನು ಹಿಡಿದು ಕಟ್ಟಿ.
ನಾಲಿಗೆಯನ್ನು ಹಿಡಿದು ಕಟ್ಟಿ.
ಅಂದು ಬ್ರಿಟಿಷರ ಗುಲಾಮರಿವರು.
ಅಂದು ಬ್ರಿಟಿಷರ ಗುಲಾಮರಿವರು.
ಇಂದು ಪಾಕಿಸ್ತಾನದ ಏಜೆಂಟರು.
ಇಂದು ಪಾಕಿಸ್ತಾನದ ಏಜೆಂಟರು.
ಅಭಿವೃದ್ಧಿ ಶೂನ್ಯ ಕ್ಷೇತ್ರವಿದು.
ಅಭಿವೃದ್ಧಿ ಶೂನ್ಯ ಕ್ಷೇತ್ರವಿದು.
ಕೋಮುವಾದವೇ ನಿಮ್ಮ ಬಂಡವಾಳ.
ಕೋಮುವಾದವೇ ನಿಮ್ಮ ಬಂಡವಾಳ.
ದೇಶದ ಜನರನ್ನು ವಿದೇಶಿಯರೆನ್ನಲು.
ದೇಶದ ಜನರನ್ನು ವಿದೇಶಿಯರೆನ್ನಲು.
ನಾಚಿಕೆ ಇಲ್ಲವೇ ಶಾಸಕರೇ?
ನಾಚಿಕೆ ಇಲ್ಲವೇ ಶಾಸಕರೇ?
ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು.
ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು.
ಸುಮ್ಮನೆ ಕೂರಲು ನಾವಿಲ್ಲ.
ಸುಮ್ಮನೆ ಕೂರಲು ನಾವಿಲ್ಲ.
ನೀವು ಶಾಸಕರೆನ್ನುವುದನ್ನು ಮರೆಯದಿರಿ.
ನೀವು ಶಾಸಕರೆನ್ನುವುದನ್ನು ಮರೆಯದಿರಿ.
ಸಂಘಿ ಬುದ್ಧಿಯ ತೋರದಿರಿ.
ಸಂಘಿ ಬುದ್ಧಿಯ ತೋರದಿರಿ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ.
ಕೋಮುವಾದಿ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ.
ಕೋಮುವಾದಿ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ.
ಗೂಂಡಾ ಶಾಸಕ ಭರತ್ ಶೆಟ್ಟಿ.
ಗೂಂಡಾ ಶಾಸಕ ಭರತ್ ಶೆಟ್ಟಿ.
ನಾಲಿಗೆಯನ್ನು ಹಿಡಿದು ಕಟ್ಟಿ.
ನಾಲಿಗೆಯನ್ನು ಹಿಡಿದು ಕಟ್ಟಿ.
ಗೂಂಡಾ ಶಾಸಕ ಭರತ್ ಶೆಟ್ಟಿ.
ಗೂಂಡಾ ಶಾಸಕ ಭರತ್ ಶೆಟ್ಟಿ.
ನಾಲಿಗೆಯನ್ನು ಹಿಡಿದು ಕಟ್ಟಿ.
ನಾಲಿಗೆಯನ್ನು ಹಿಡಿದು ಕಟ್ಟಿ.
ಅಂದು ಬ್ರಿಟಿಷರ ಗುಲಾಮರಿವರು.
ಅಂದು ಬ್ರಿಟಿಷರ ಗುಲಾಮರಿವರು.
ಇಂದು ಪಾಕಿಸ್ತಾನದ ಏಜೆಂಟರಿವರು.
ಇಂದು ಪಾಕಿಸ್ತಾನದ ಏಜೆಂಟರು.
ಅಭಿವೃದ್ಧಿ ಶೂನ್ಯ ಕ್ಷೇತ್ರವಿದು.
ಅಭಿವೃದ್ಧಿ ಶೂನ್ಯ ಕ್ಷೇತ್ರವಿದು.
ಕೋಮುವಾದವೇ ನಿಮ್ಮ ಬಂಡವಾಳ.
ಕೋಮುವಾದವೇ ನಿಮ್ಮ ಬಂಡವಾಳ.
ಕೊಳಕು ನಾಲಿಗೆ ಹರಿಯ ಬಿಟ್ಟರೆ.
ಕೊಳಕು ನಾಲಿಗೆ ಹರಿಯ ಬಿಟ್ಟರೆ.
ಸಹಿಸಲು ನಾವು ರೆಡಿ ಇಲ್ಲ.
ಸಹಿಸಲು ನಾವು ರೆಡಿ ಇಲ್ಲ.
ದೇಶದ ಜನರನ್ನು ವಿದೇಶಿಯರೆನ್ನಲು.
ದೇಶದ ಜನರನ್ನು ವಿದೇಶಿಯರೆನ್ನಲು.
ನಾಚಿಕೆ ಇಲ್ಲವೇ ಶಾಸಕರೇ?
ನಾಚಿಕೆ ಇಲ್ಲದ ಶಾಸಕರೇ?
ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು.
ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು.
ಸುಮ್ಮನೆ ಕೂರಲು ನಾವಿಲ್ಲ.
ಸುಮ್ಮನೆ ಕೂರಲು ನಾವಿಲ್ಲ.
ನೀವು ಶಾಸಕರೆನ್ನುವುದನ್ನು ಮರೆಯದಿರಿ.
ನೀವು ಶಾಸಕರೆನ್ನುವುದು ಮರೆಯದಿರಿ.
ಸಂಘಿ ಬುದ್ಧಿ ತೋರದಿರಿ.
ಸಂಘಿ ಬುದ್ಧಿಯ ತೋರದಿರಿ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ.
ಕೋಮುವಾದಿ ಭರತ್ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ.
ಕೋಮುವಾದಿ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ.